ಹಂಗ ಸಾಕ್ಷಾತ್ ವಿಷ್ಣು ಅಂದ ಎಪ್ಪ ಹೌದು ಜಗತ್ತಿನೊಳಗೆ ನೀ ಹೆಚ್ಚಿನ ನಿನ್ನ ನೀನು ಬಿಟ್ರ ಜಗತ್ತಿನೊಳಗೆ ಏನೇನು ಇಲ್ಲ ಮೊದಲ ಬಾ ಹೋಗೋನ ಕೇಳಿ ಕರ್ಕೊಂಡ ದೊಡ್ಡಿದೀನಿ ನೀ ಬಾಳ ಕರ್ಕೊಂಡು ಹೋಗ್ಯಾನಕ್ರ ಯಾವ್ ಕಾಕ ಇವತ್ ರೂಪಾಯಿ ಕೊಟ್ಟಿದ್ ನೋಡಪ್ಪ ನೀ ಕೇಳಿದಿಟ್ಟ ನಾ ಹೇಳುದಿಟ್ಟ ಸಣ್ಣದೊಂದು ಕ್ಯಾಲಿ ಅಂದು ಮುಗ ಹೊಳಿ ಹೆಚ್ಚು ನಮ್ಮ ಪಾಳೆ ಬರುದಿಲ್ಲ ಬರುದಿಲ್ಲ ಭಕ್ತಿ ಗೀತೆ ಒಂದು ಖ್ಯಾಲಿ ಅನ್ರಿ ಲಾಸ್ಟ್ ಅಂದ್ರೆ ಚಾನ್ಸ್ ಹೋಲಿ ನೀತಿಯಲ್ಲಿ ನೆಲ್ಲೋರ ನಿಂಬೆ ಅಕ್ಕ ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬೆ ಅಕ್ಕ ನೀತಿಯಲ್ಲಿ ನೆಲ್ಲೋರ ನಿಂಬೆ ಅಕ್ಕ ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬೆ ಅಕ್ಕ ಮುಖ್ಯ ನೀತಿಯಲ್ಲಿ ಮುಕ್ತಿ ಕಂಡ ಮುಗ್ಗ ನೀತಿಯಲ್ಲಿ ನೆಲ್ಲೂ ರ ನಿಂಬೆಗೇ ಯತಿಯಾಗಿ ಬಾಂದನೆ ತನಗ ಹೌದು ಉಳದ್ರಿ ಏನಾಯ್ತ್ರಿ ರಾಮಂದ ಸೀತಾಂದ ಲಗ್ನ ಆಗುವಂತ ಟೈಮ್ ದೊಳಗ ವಯಸ್ಸು ಅಕ್ಕಿ ಗೆಟ್ಟಿತ್ತು ಅವನ್ ಗೆಟ್ಟಿತ್ತು ಅಂತ ಒಂದು ಮಾತ ಪ್ರಶ್ನೆ ಕೇಳಿದಾಗ ನಿಮ್ಮ ಚಾಚಾ ಏನ್ ಹೇಳದ ಚಾಚಾಂದ ಕೆಲಸ ಮುಗುದೈತಿ ಅಕ್ಕಿಳಾಂಡ ಕ್ರೋಟಿ ಬ್ರಹ್ಮಾಂಡ ನಾಯಕ ಅನಿಸ್ಕೊಂಡ ಆರು ಕೋಟಿ ದೊಡ್ಡ ರಾಮ ರಾಮ ಆರು ಕೋಟಿ ಅನತ್ತ

ಪರಶುರಾಮ ನನಗ ಭೂಮಿ ತೂಕದ ಬಾಣ ಹೊತ್ತ ತಿರುಗುತ್ತಿದ್ದ ಹೊತ್ತ ತಂದ ಜನಕ ರಾಜನ ಮನಿಯೊಳಗ ಬರೇ ಒಂದು ಗಳಿಗಿಟ್ಟಿದ್ದಾಗ ಜನಕರಾಜನ ಒಳಗ ಬರೀ ಏಳು ವರ್ಷದ ಕೂಸಿದಳು ನನ್ನ ತಾಯಿ ಸೀತಾದಿ ಹೌದ ಹೌದೇವ ಭೂಮಿ ತೂಕದ ಬಾಣ ನೆಗುತ್ತಿದ್ದ ಪರಶುರಾಮ ಅಂತ ಬಾಣ ಬರೇ ಒಂದು ಬಟ್ ಹಚ್ಚಿ ಎತ್ತುವಿಕಿಸ ಕುದರಿ ಮಾಡಿ ಆಟ ಆಡ್ತಿದ್ದಾಳ ಹೊರಗ ಅಂಗಳಾಗ ನಮ್ಮ ಅವು ಹೌದು ಹೌದು ಅದನ್ನ ಬಾಣ ಹೊಳ್ಳಿ ಪರಶುರಾಮ ತಗೊಂಡಿಲ್ಲ ಏನು ಮಾಡ್ತಿದ್ದ ಬರೇ ಒಂದು ಏಳು ವರ್ಷದ ಹುಡುಗಿ ನೆಗಿ ಬಿಟ್ಟದ ಬಾಣ ನಾ ನೆಗಿರ ನಾನು ಕಿಮ್ಮತ್ತಲ್ಲೋ ಎಪ್ಪ ಅಂದಿವ ಹೌದಲ್ಲ ಈ ಬಾಣ ನಾನು ನೆಗುವಂಗಿಲ್ಲ ಜನಕ ಈ ಬಾಣ ಈಕಿ ಲಗ್ನ ಟೈಮ್ ಒಳಗ ಇದನ್ನ ಬಾಣ ಈಡ ಹೌದು ಈ ಬಾಣ ಯಾವ ಎತ್ತ ತಾನ ಅವಗ ಕೊಟ್ಟ ನಿನ್ನ ಮಗನ ಲಗ್ನ ಮಾಡಂದ ಹೌದು ಹೌದಿವ ಮತ್ತ ಆಕಿ ಸಣ್ಣಕಿದಾಳ ಸಣ್ಣ ಅವತಾರ ಸಣ್ಣ ಅವತಾರ ಅಂತ ಹೇಳ್ತಿ ಹೇಳ್ತಾನೆ ಆಕೆ ನೆಗವಿ ಬಿಟ್ಟದ ಬಾಣ ಹತ್ತು ತೆಲಿ ರಾವಣಗೆ ನೆಗುವುದಾಗಿಲ್ಲ ನೆಗುವುದು ಆಗಲಿಲ್ಲ ಮಾರಿ ಮೇಲೆ ಹಾಕೊಂಡು ಬಿದ್ರ ಮೂಗ್ನಿಂದ ಬಾಯಿಂದ ಕೂಡ್ಯ ರಕ್ತ ಹೊಳೆಯಾಗಿ ಹಿರಿಲಕ್ಕತ್ತಿತ್ತು ಹೌದು ಹೌದುಲ ಹೌದು ಮಾವ್ಯಾಗ ದೊಡ್ಡವ ಆಗ್ತಾನೋ ಇಲ್ಲ ರಾಮದೇವ್ ದೊಡ್ಡಮ್ಮ ಅಂತ ಹೇಳ್ತಿ ಹೌದ ಮಾಡ್ಕೊಂಡ ಹೇಳ್ತೀನಿ ಬರೇ ಒಂದು ಅರಬಿ ತೊಳಿ ಮಾನವನ ಮಾತು ಕೇಳಿ ಅಡವಿ ಅರ್ಯಾಣದೊಳಗೆ ಬಿಟ್ಟು ಬಂದ ನಿನ್ನ ರಾಮದೇವ ಹೌದು ಹೌದಲ್ಲ ಹ ಖರಿ ಮಾಡ್ಕೊಂಡು ಹೆಣ್ತಿನ ಹೋದ ಅಡಿವಾಗ ಬಿಡ್ತೀರಿ ಅಂದ್ರ ಅದು ಹಾಟ್ಲಿದ್ದಾಗ ಮತ್ತೆ ಎಲ್ಲಿ ಉಳಿತು ನೀನು ಧರ್ಮ ಎಲ್ಲಿ ಉಳಿತು ಹ್ಯಾತಿ ಮೇಲೆ ವಿಶ್ವಾಸ ಇದ್ದಾವ ಇದ್ದಾವಣತಿ ಮೇಲೆ ವಿಶ್ವಾಸ ಇದ್ದಾವ ಅಗ್ನಿ ಪರೀಕ್ಷೆ ಯಾಕೆ ಮಾಡ್ಸಿದೇಕಿನ ಯಾಕೆ ಮಾಡ್ಸಿದ ರಾಮ ಮಾತು ಏನಂತೀವ ಏ ಸೀತಾ ರಾವಣ ನೀನು ಲಂಕಾಕ್ಕೆ ಹೋದಾನಂದ್ರೆ ನಿನ್ನ ಮೈ ಮುಟ್ಟಲ್ದ ಇರ್ತಾನೆ ನೀನು ಹೌದು ಅಗ್ನಿ ಒಳಗ ಕುಂಡ್ರೆ ಹಾಂ ನಿನ್ನ ಮೈ ಮುಟ್ಟಿರ್ಲಿ ಕಂದ್ರ ನೀ ಸುಡಾಂಗಿಲ್ಲ ಮುಟ್ಟಿದ್ದೆಂದ್ರ ಸುಟ್ಟು ಹೋಗ್ತೈತಿ ಹೇಳ್ದ ಹೌದು ಹೌದಲಾ ಅಗ್ ಮೇಲೆ ವಿಶ್ವಾಸ ಇತ್ತೋ ಏನ ಇಲ್ಲೋ ಹಾ ಇಲ್ಲ ಮೌಲ ಬಂದು ಹೇಳ್ಬೇಕ ಹೇಳ್ತಾನೋ ಏನು ಇದನ್ನ ಮಾಡ್ತಾನ ಹಿಂಗಿದ್ರೆ ತಡಿಲಿ ಮುಕ್ತಿಕಂಡ ಅಳಕ್ಕ ನೀಡಿ ಅಲ್ಲಿ ಮ್ಯಾಲ ಮುಕ್ತಿ ನೀತಿಯಲ್ಲಿ ನಲ್ಲು ರಾಣಿ ಬ್ಯಾ ಮುದುಗಳ ನಿಧಿಯಲ್ಲಿ ನಲ್ಲು ರಾಣಿ ಬೇಗ ಮುದುಗಳ ನಿಧಿಯಲ್ಲಿ ನಲ್ಲು ರಾಣಿ ಬೇಗ ಏಯತಿಯಾಗಿ ಬಂದದ್ದೆ ನಮ್ಮನೆ ತನಗ ಹೌದವಾ ಆ ಗತಿಗೇಳಿ ಶಿವನಿನ ಯಾರೇ ಅತಿಯಾಗಿ ಬಂದಾರಿ ನಮ್ಮ ಹೊರಗ ಅತಿಗೇಳಿ ಶಿವನ ಭಿಕ್ಷಾ ಬೇಡಿಗೂ ನೀಡಿ ತುಂಬ ನೀತಿ ಎಲ್ಲಿನೂರ ನಿಧಿಯಲ್ಲಿನೂರ ನಿಂಬೋರು ಚೆನ್ನ

ನೆಲ್ಲೂರ ನಿಂಬೆ ಅಕ್ಕ ಮುಕ್ಕಿಕೊಂಡ ಅಲ್ಲಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುದ್ದು ಕೊಂಡೊಳಕ ನಿಧಿಯಲ್ಲಿ ನೆಲ್ಲೂರ ನಿಂಬಾಗ ಮುದ್ದು ಕಂಡ ನಿಧಿಯಲ್ಲಿ ನೆಲ್ಲೂರ ನಿಂಬಾಗ ಕೇ ಕೊಳ್ಳೂರ ಕೊಡಗು ಸಮಾನ ಧೂಕ್ಕ ಆ ಧನ್ಯವಂದ ಶಿವ ಮನದೊಳ ನಗ್ಗ ಏ ಕೊಳ್ಳೋರ ಕೊಡಗು ಸಮನ್ಯವಂದ ಶಿವ ಮನದೊಳ ನಗ್ಗ ನಕ್ಕ ಬಂದಾಕಿ ಕೈಯೋ ஆச்சின கல்ம தீபாரோ நே கச்சின கல்ம தான்